ಇವತ್ತು ನಾವು ಸೊಪ್ಪಿನ ಸಾರು ಮಾಡಕತ್ತೀವಿ ರೀ. ಸೊಪ್ಪಿನ ಸಾರು ಮಾಡೋಕ್ಕಿಂತ ಮುಂಚೆ ನನ್ನ ಮಗಗೆ ನಾನು ನೆಸ್ಲೆ ಅವ್ರದ್ದು ಹಾಲು ಪೌಡ್ರಿಂದ ಹಾಲನ್ನು ರೆಡಿ ಮಾಡ್ಕೊಳಕತ್ತೀನಿ. ಹೆಂಗೆ ಮಾಡ್ಕೊತೀನಿ ಅಂತ ತೋರಿಸ್ತೀನಿ ಬರ್ರಿ. ಇವ ಎಂಟು ತಿಂಗಳದ ಬೇಬಿ ಅದಾನ ರೀ. ಇಲ್ಲಿ ನಾವು ನೀರು ಕಾಯಕ್ಕಿಟ್ಟಿವಿ. ಈ ನೀರು ಸ್ವಲ್ಪ ಕುದಿಬೇಕ್ರಿ. ಕುದ್ದಿಂದ ಇಲ್ಲಿ ನೋಡ್ರಿ, ನೆಸ್ಲೆ ನೆಸ್ಲೆ ಕಂಪ್ನಿದ್ರಿ ಇದು. ಈ ಹಾಲು ಪೌಡ್ರನ್ನ ಈ ಥರ ಐತಿ. ಇದು ಒಳ್ಳೆ ಪ್ರಾಡಕ್ಟ್ ಐತ್ರಿ. ಇದನ್ನು ಏಳು ಸ್ಪೂನು ನಾವು ಈ ಬೌಲಿಗೆ ಏಳು ಸ್ಪೂನ್ ಪೌಡ್ರ್ ಹಾಕ್ಕೊಳ್ತೀನಿ ರೀ. ಈಗ ಈ ಥರ ಏಳು ಸ್ಪೂನ್ ಪೌಡ್ರ್ ಹಾಕ್ಕೊಳತ್ತೀನಿ ರೀ. ಪೌಡ್ರ್ ಕ್ವಾಂಟಿಟಿ ಯಾವಾಗಲೂ ನಾವು ಪೌಡ್ರನ್ನ ಈ ಪ್ರಮ್ ಹಿಂಗೆ ಹಾಕ್ಕೋಬಾರ್ದ್ರಿ, ಈ ಈ ಥರ ಹಾಕ್ಕೋಬೇಕ್ರಿ. ಈ ಥರ ಈ ಥರದಿದ್ದ ಏಳು ಸ್ಪೂನು ನಾವು ಈ ಪೌಡ್ರ್ ಹಾಕ್ಕೊಳತ್ತೀವಿ. ಇಲ್ಲಿ ನೋಡ್ರಿ, ನಮ್ಮ ಇಲ್ಲಿ ನೋಡ್ರಿ ನಮ್ಮ ಅಚ್ಯುತನ ಕಾರ್ಬಾರನ. ರೀ ನೀರು ಕುದಿಯಾಕತ್ತವು. ಈ ನೀರು ಕುದಿಯೋದು ಈ ಥರ ನೀರು ಕುದಿಯಾಕತ್ತವು. ಈ ನೀರನ್ನ ನಾನು ಈ ಪೌಡ್ರಿಗೆ ಹಾಕಕತ್ತೀನಿ. ಅದು ತಿಕ್ನೆಸ್ ಒಂದು ಸ್ವಲ್ಪ ಹಾಲು ತಿಕ್ಕಾಗಿನೇ ಇರ್ಬೇಕು ರೀ. ಈ ಹಾಲು ತಿಕ್ಕಾಗಿದ್ರೆ ಟೇಸ್ಟ್ ಬರ್ತವೆ, ಅಗದಿ ನೀರಿದ್ರೆ ಟೇಸ್ಟು ಇರೋದಿಲ್ಲ. ಇದು ಮೊದಲೇ ಪೌಡ್ರ್ ಹಾಲಾಗಿರೋದ್ರಿಂದ ಸ್ವಲ್ಪ ತಿಕ್ಕಾಗಿರ್ಬೇಕು ರೀ. ಇದನ್ನ ಚೆನ್ನಾಗಿ ಬೀಟ್ ಮಾಡ್ಕೋಬೇಕ್ರಿ. ಬಬಲ್ ಒಂದು ಕಾಳು ಕಾಳು ಉಳಿ ಉಳಿಲಾರ್ದಂಗೆ ಚೆನ್ನಾಗಿ ಬೀಟ್ ಮಾಡಿಕೊಂಡು ಒಂದು ಸತಿ ಶೋ ಸೋಸ್ಕೋಬೇಕು. ಸೋಸ್ಕೊಂಡ್ಬಿಟ್ಟು ಈ ಬಾಟಲ್ಗೆ ಹಾಕಿ ನನ್ನ ಮಗಿಗೆ ರೆಡಿ ಮಾಡಿ ಕೊಡ್ತೀನಿ ರೀ ನಾನು. ನೋಡಿರಿ, ಈ ಕನ್ಸಿಸ್ಟೆನ್ಸಿ ಬಂದೈತಿ. ನಾವು ಮಾಡಿ ಮಾಡ್ಕೊಂಡಿರೋ ಹಾಲು ಸ್ವಲ್ಪ ತಿಕ್ಕಾಗಿನೇ ಐತ್ರಿ. ಯಾಕಂದ್ರೆ ತಿಳಿ ನೀರಿದ್ರೆ ಮಕ್ಕಳು ಹಾಲು ಕುಡಿಯೋದಿಲ್ಲ. ಈ ಈ ಪೌಡ್ರ್ ಹಾಲು ಒಂದು ಸ್ವಲ್ಪ ತಿಳಿ ಇದ್ದರೆ ಮಕ್ಕಳು ಹಾಲು ಕುಡಿಯೋಲ್ಲ, ಟೇಸ್ಟ್ ಬರೋದಿಲ್ಲ. ಆದ ಕಾರಣ ನಾನು ಒಂದು ಸ್ವಲ್ಪ ತಿಕ್ಕಾಗಿನೇ ಹಾಲು ಮಾಡ್ಕೊಂಡಿದ್ದೀನಿ. ಇಲ್ಲ ನೋಡಿರಿ, ಈ ಹಾಲು ಸ್ವಲ್ಪ ಬೇಗ ಆರಲಿ ಅಂತ, ಯಾಕಂದರೆ ನನ್ನ ಮಗ ಆಲ್ರೆಡಿ ಎದ್ದು ಬಿಟ್ಟಾನ. ಆದ ಕಾರಣ ಬೇಗ ಆರಬೇಕಾಗಿತ್ತಿದು.
ತ ಇಲ್ಲಿ ತಣ್ಣೀರು ಹಾಕಿಬಿಟ್ಟು ಒಂದು ತಾಟೊಳಗೆ ಈ ಬೌಲ್ ಇಟ್ಟಿದ್ದೀನಿ ರೀ. ಯಾಕಂದರೆ ಇದು ಒಂದು ಸ್ವಲ್ಪ ಬೇಗ ಆರ್ತವು ಈ ರೀತಿ ಮಾಡಿದ್ರೆ ಹಾಲು ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ಮಾಡ್ಕೊಂಡಿನಿ ರೀ ನಾನು. ಇವಾಗ ನೋಡಿರಿ, ಈ ಹಾಲು ತಣ್ಣಗಾಗೈತಿ. ಈ ಹಾಲನ್ನು ನಾವು ಇದೇ ನಮ್ಮ ಅಚ್ಚುತ್ತೊಂದು ನಿಪ್ಪಲ್ ಬಾಟಲ್ ಐತ್ರಿ, ಇದಕ್ಕೆ ನಾವು ಹಾಕ್ಕೊಳಕತ್ತೀವಿ. ಆ್ಯಕ್ಚುಲಿ ಸೋಸ್ಬೇಕಾಗಿತ್ತು ಇದು, ನಾನು ಸೋಸೋಕ್ಕಾಗಲಿಲ್ಲ, ಯಾಕಂದರೆ ನನ್ನ ಮಗಂದು ಅರ್ಜೆಂಟ್ ಜಾಸ್ತಿ ಐತಿ.